ಲಕ್ಷ್ಮಣ ಫಲದ ಮರ ಇದು ನಮ್ಮ ಅಂಗಳದಲ್ಲಿ ಆಗಿದೆ ನೋಡಿ. ಅಂಗಳದ ಕಾಂಪೌಂಡಿನ ಹೊರಗೆ ನಟ್ಟದ್ದಕ್ಕೆ ನಾವೇನು ಗೊಬ್ಬರ ಏನು ಹಾಕಲಿಲ್ಲ, ಇಷ್ಟು ದೊಡ್ಡ ಮರ ಆಗಿದೆ ಇದು. ಕೆಲವೆಲ್ಲ ಬಿದ್ದು ಹೋಯಿತು, ಕಾಯೆಲ್ಲ ಆಗಿದ್ದು ನೋಡಿ. ಈಗ ಇಲ್ಲೇ ಒಂದು ಹಣ್ಣಾಗಿದೆ, ಇದು ಮರದಲ್ಲೇ ಹಣ್ಣಾಗಿದೆ ಹಣ್ಣು. ಮತ್ತೊಂದು ಇಲ್ಲುಂಟು ನೋಡಿ, ಇದು ಹಣ್ಣಾಗಲಿಕ್ಕಾಗಿದೆ. ಹಾಗೆ ಅದರ ಮೊಗ್ಗು ಇಲ್ಲುಂಟು ನೋಡಿ. ಅದರ ಇದೀಗ ಮೊಗ್ಗು, ಇನ್ನು ಅರಳಿ ಅದು ಹೂವು ಆಗಬೇಕು. ಈ ನೀರೇನಿಲ್ಲ, ಅಷ್ಟು ಆಯುರ್ವೇದಿಕ್ ಗುಣ ಇರುವ ಹಣ್ಣಿದು. ತುಂಬ ಖುಷಿ ಆಗ್ತದೆ. ನಾವು ಅಂಗಳದಲ್ಲಿ ಬದಿಯಲ್ಲಿ ಈಗ ಒಂದು ಬೀಜ ಹಾಕಿದ್ದು ನೋಡಿ, ಅದು ಇಲ್ಲೇ ಕೊಯ್ದು ನಮ್ಮ ಮನೆಯಲ್ಲೇ ಆದದ್ದು ಹಣ್ಣು ಕೊಯ್ದು ತಿನ್ನುವ ಅದರ ಖುಷಿಯೇ ಬೇರೆ. ತುಂಬ ಹುಳಿ ಹುಳಿ ಸಿಹಿಯಾಗಿ ತುಂಬ ಚೆನ್ನಾಗಿದೆ. ಎರಡು ಒಂದೇ ಸಲ ಹಣ್ಣಾಗಿದೆ. ಈಗ ಮೂರು ಹಣ್ಣು ಸಿಕ್ತು ನಮಗೆ. ಅದು ಇಲ್ಲಿಗೆ ಕಾಣಿಸೋದಿಲ್ಲ ಈಗ, ಅದು ಸೊಪ್ಪೆಲ್ಲ ಬಂದಿದೆಲ್ಲ. ಅಲ್ಲೊಂದು ಉಂಟು ಮೇಲೆ, ಅಲ್ಲೊಂದು ಉಂಟು. ತುಂಬ ಹಣ್ಣಾಗಿದೆ. ಹೀಗಿರ್ತದೆ ಅದರ ಹಣ್ಣು. ಹ್ಞೂ, ಇದು ದಿನ ಅಂಚೆ ಬರೋ ಬರೋದಿಲ್ಲ ಆಯಿತು.
ಮಾತಾಡಿ.